ಗುರು ರಾಘವ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ಹಲೋ ಸರ್, ಈ ಪ್ರಶ್ನೆ ನಾನು ಸುರೇಶ್ ರೇವತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ರಂಗ ನಾನು ಆನ್ಸರ್ ಮಾಡ್ತೀನಿ ಕಮೆಂಟ್ಗಳಿಗೆ. ಹರೀಶ್ ಎಂ ಅಂತ ಕಮೆಂಟ್ ಮಾಡಿದ್ದೀರಾ, ಅವನು ರಾಜ ಯಾಕೆ ಬಿಟ್ಟೋದ ಬ್ರೋ ಅಂತ ಹೇಳ್ಬಿಟ್ಟು. ಗುಡ್ ಮಾರ್ನಿಂಗ್ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾತ್ರಿ ಆ, ಕಾಟಾದಾನ ಖಾಲಿ ಮಾಡ್ಕೊಂಡು ಹೈದರಾಬಾದಲ್ಲಿ ಬಂದು ಈ ಪೆಟ್ರೋಲ್ ಬಂಕ್ ಅಲ್ಲಿ ನಿಲ್ಸಿ ಮಲ್ಕೊಂಡ್ವಿ. ಆ ಪಾರ್ಕಿಂಗ್ ಚಾರ್ಜ್ ನೂರು ರೂಪಾಯಿ ತಗೊಂಡ್ರು ಅವರು ಬಂಕ್ ಹತ್ರ ನಿಲ್ಸಿರೋದಕ್ಕೆ. ಗಾಡಿ ಅಲ್ಲಿ ನಿಲ್ಸಿದೀವಿ ನೋಡಿ ಸ್ನೇಹಿತರೆ. ಇನ್ನ ಲೋಡ್ ಯಾವ್ದು ಸೆಟ್ ಆಗಿಲ್ಲ. ಲೋಡ್ ಕೇಳ್ತಾ ಇದ್ದೀನಿ, ನಿನ್ನೆಯಿಂದನೂ ಕೇಳ್ತಾ ಇದ್ದೀನಿ, ನೋಡೋಣ ಇವತ್ತು. ನಿನ್ನೆ ಏನೋ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ರಜಾ ಇತ್ತು ಅಂತ ಹೇಳಿದ್ರು. ಆ, ಇವತ್ತು ಆಫೀಸ್ ಎಲ್ಲ ಓಪನ್ ಇದಾವೆ, ಇವತ್ತು ಹೇಳ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಲೋಡ್ ಎಲ್ಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂಬತ್ತುವರೆ ಆಯ್ತು, ಬನ್ನಿ ಹೋಗ್ಬಿಟ್ಟು ಟಿಫನ್ ಮಾಡೋಣ. ಮಾರ್ನಿಂಗ್ ಟಿಫನ್ಗೆ ಅವಲಕ್ಕಿ ಮಾಡಿದೀವಿ. ರಂಗಪ್ಪ ತಗೋ, ಮಾಡೋಣ ಟಿಫನ್.
ಅಣ್ಣ.
ಹೆಂಗಿದೆ ರಂಗಪ್ಪ ಅವಲಕ್ಕಿ?
ಚೆನ್ನಾಗಿದೆ ಅಣ್ಣ.
ಯಾಕೋ ಡಲ್ ಆಗ್ಬಿಟ್ಟಿದ್ಯಾ ರಂಗಪ್ಪ, ಸ್ವಲ್ಪ ಖುಷಿಯಾಗಿರೋ.
ಏ ಏನಿಲ್ಲ,
ಆ
ಹಂಗೇನಿಲ್ಲ,
ಸ್ವಲ್ಪ ಜೋರಾಗಿ ಮಾತಾಡು.
ಆ ಥರ ಏನಿಲ್ಲ ಅಣ್ಣ. ಹೆಂಗಿದೆ ಅಣ್ಣ ಟಿಫನು?
ಚೆನ್ನಾಗೈತೆ ಚೆನ್ನಾಗೈತೆ ರಂಗಪ್ಪ, ಅವತ್ತಿಗಿಂತ ಚೆನ್ನಾಗೈತೆ ಇವತ್ತು. ಕರ್ಬೇವು ಸೊಪ್ಪೆಲ್ಲ ಹಾಕಿದೀವಿ, ಕೊತ್ತಂಬರಿ ಸೊಪ್ಪೇ ಸಿಗ್ಲಿಲ್ಲ.
ಹಾಂ
ಏನಂದ್ರೆ ಕೊತ್ತಂಬರಿ ಸೊಪ್ಪು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರೋದು.
ಹಾಂ ಹಾಂ ಚೆನ್ನಾಗಿರೋದು.
ಕಡಲೆ ಬೀಜ. ರಂಗಪ್ಪ, ಅಲ್ಲಿ T L T C office ಐತೆ, ಟ್ರಾನ್ಸ್ಪೋರ್ಟ್ ಆಫೀಸು, ಅಲ್ಲಿ ಹೋಗೋಣ.
ಹಾಂ ಹಾಂ
ಇಲ್ಲಿ ಬಂಕ್ ಹತ್ರ ನಿಂತ್ಕೊಂಡ್ರೆ ಫೋನಲ್ಲಿ ಮಾತಾಡಿದ್ರೆ ಏನ್ ಕೆಲಸ ಆಗಲ್ಲ.
ಹಾಂ ಏನು ಆಗ್ತಾ ಇಲ್ಲ.
ಹೋಗೋಣ ಹೋಗೋಣ, ಪಾರ್ಕಿಂಗು ಅಲ್ಲೇ ಐತೆ, ಹೋಗಿ ಏನಾನ ಅಲ್ಲಿ ಏನಾನ ಆದ್ರೆ ಲೋಡ್ ಮಾಡೋಣ.
ಹಾಂ ಹಾಂ
ರಂಗಪ್ಪ, ಚಿಕನ್ ಊಟ ಹೆಂಗೈತೋ? ಪಾರ್ಸಲ್ ತಗೊಂಬಂದಿದ್ಯಲ್ಲ?
ಹಾಂ ಚೆನ್ನಾಗಿದೆ ಅಣ್ಣ, ಇಲ್ಲೇ ಸಿಕ್ತು ಹತ್ರದಾಗೆ.
ಹಾ,
ಚೆನ್ನಾಗೈತೆ.
ಚೆನ್ನಾಗಾಯ್ತಾ?
ಹ್ಞೂ.
ಎರಡ್ ಗಂಟೆ ಆಯ್ತು ಊಟ ಮುಗಿಸ್ಕೊಂಡು, ಏನ್ ಒಂದು ಲೋಡ್ ಬರ್ಲಿಲ್ಲಪ್ಪ ಎರಡ್ ಗಂಟೆ ಆದ್ರೂನು.
ಎಲ್ಗೂ ಸಿಗಲ್ವಾ ಅಣ್ಣ ರೋಡು?
ಒಂದ್ ಹತ್ತು ಆಫೀಸಿಗೆ ಫೋನ್ ಮಾಡಿದೀನಿ, ಬಂದ್ರೆ ಹೇಳ್ತೀನಿ ಬಂದ್ರೆ ಹೇಳ್ತೀನಿ ಅನ್ನೋದ್ರಾಗೆ ಇದ್ದಾರೆ.
ಹಾಂ
ಒಂದು ಲೋಡ್ ಬಂದಿಲ್ಲ.
ಹಾಂ
ನಾಲ್ಕ್ ಗಂಟೆ ತನಕ ನೋಡೋಣ, ಆದ್ರೆ ಮಾಡೋಣ ಇಲ್ಲಿ, ಇಲ್ಲಾಂದ್ರೆ ರಾಯಚೂರ್ಗೆ ಹೋದ್ರೆ ಅಕ್ಕಿ ಆಗುತ್ತೆ.
ಹಾಂ.
ಸುಮ್ನೆ ರಾಯಚೂರ್ಗೆ ಹೋಗ್ಬಿಡೋಣ, ಇಲ್ಲಿ ಕಾಯ್ಕೊಂಡಿರಕ್ ಆಗಲ್ಲ. ಬಂದ್ ಐದೈದ್ ದಿನ ಆಗೈತಂತೆ ಎಲ್ಲ ಇವ್ರು.
ಇದು ಗಾಡಿ ಅಲ್ಲ?
ಹಾ, ಸುಮ್ನೆ ಇಲ್ಲಿ ಕಾಯ್ಕೊಂಡ್ ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಹೌದಾ?
ರಾಯಚೂರ್ಗೆ ಹೋಗ್ಬಿಡೋಣ, ನಾಲ್ಕ್ ಗಂಟೆ ತನಕ ನೋಡ್ಬಿಟ್ಟು ಅಕ್ಕಿ ಹಾಗೆ ಆಗುತ್ತೆ ಅಲ್ಲಿ.
ಹಾಂ ಬೆಳಗ್ಗೆ ಇಲ್ಲಿ ಹತ್ತುವರೆ ಹಂಗೆ ಟಿ ಎಲ್ ಟಿ ಸಿ ಅನ್ನ ಆಫೀಸ್ ಹತ್ರ ಬಂದಿದ್ವಿ. ಲೋಡ್ ಹಾಕ್ ಆಗ್ಲಿಲ್ಲ, ಕೊಡ್ಲಿಲ್ಲ. ಈಗ ಬೇರೆ ಕಡೆ ಹೊರಟಿದೀವಿ.
ರಂಗಪ್ಪ, ಹೊರಡೋಣ.
ಅಣ್ಣ.
ಬೇರೆ ಕಡೆಯಿಂದ ಆನ್ಲೈನ್ ಅಲ್ಲಿ ಲೋಡ್ ಸೆಟ್ ಆಯ್ತು.
ಹಾ.
ಆನ್ಲೈನ್ ಲೋಡ್ಗೆ ಹೋಗ್ಬಿಡೋಣ. ಇವು ಆಫೀಸ್ಗಳಲ್ಲಿ ಕೇಳಿ ಕೇಳಿ ಸಾಕಾಯ್ತು.
ಹಾ, ಇಲ್ಲೇ ಗಾಡಿ ಬೇರೆ ಜಾಸ್ತಿ ಇದಾವೆ.
ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟರ್ ಹೋಗ್ಬೇಕು ಇಲ್ಲಿಂದ.
ಹಾ.
ಇದು ಪೌಡ್ರು, ವಾಷಿಂಗ್ ಪೌಡ್ರು, ಈ ಸರ್ಫ್ ಎಕ್ಸೆಲ್ ನಿರ್ಮಾ ಪೌಡ್ರ್ ಬರ್ತೈತಲ್ಲ ಆ ತರದ್ದು.
ಇರ್ಮ ಹಾ ಹಾ ಹಾ.
ಯಾವ ಕಂಪ್ನಿ ಅಂತ ಗೊತ್ತಿಲ್ಲ, ಒಟ್ಟಿಗೆ ಲೊಕೇಶನ್ ಕಳ್ಸೋನೆ.
ಹಾ.
ಹೋಗ್ತಾ ಇದೀವಿ. ಯಾವ ಕಂಪ್ನಿ ಪೌಡ್ರ್ ಲೋಡ್ ಆಗುತ್ತೆ ಅಲ್ಲಿ ಹೋಗಿ ನೋಡ್ಬಿಟ್ಟು ಮಾತಾಡೋಣ.
ಹಾ ಸರಿ.
ಫ್ರೆಂಡ್ಸ್, ಈಗ ಪಿ ಅಂಡ್ ಜಿ ಕಂಪ್ನಿ ಹತ್ರ ಬಂದಿದ್ದೀನಿ ಲೋಡ್ಗೆ. ಇದು ಲೋಡ್ ತಗೊಂಡಿದ್ದು ಆನ್ಲೈನ್ ಅಲ್ಲಿ ಬ್ಲಾಕ್ ಬಕ್ ವೆಬ್ಸೈಟ್ ಇಂದ. ಫಾಸ್ಟ್ ಆಗಿದೆಯಲ್ಲ ಬ್ಲಾಕ್ ಬಕ್ ಅವ್ರದ್ದು, ಅದರಲ್ಲಿ ಬುಕ್ ಮಾಡಿ ತಗೊಂಡಿದ್ದು. ಇದು ಹೊಸಕೋಟೆಗೆ, ಬೆಂಗಳೂರು ಹೊಸಕೋಟೆಗೆ. ಏನ್ ನಿರ್ಮಾ ಪೌಡರ್ ಅಂತ ಹೇಳಿದ್ದಾರೆ. ಕಂಪ್ನಿ ತೋರಿಸ್ತೀನಿ ನೋಡಿ. ಇದೇ ಕಂಪ್ನಿ. ಫುಲ್ ಸಿಂಗಲ್ ರೋಡ್ ಇದೆ. ಹೈವೇ ಇಂದ ಒಂದು ಐದು ಕಿಲೋಮೀಟರ್ ಬಂದ್ಮೇಲೆ ಫುಲ್ ಸಿಂಗಲ್ ರೋಡ್ ಅಲ್ಲಿ ಬರಬೇಕು. ಇದೇ ಕಂಪ್ನಿ. ಪಾರ್ಕಿಂಗ್ ಏನ್ ಇಲ್ವಂತೆ, ಎಲ್ಲ ರೋಡ್ ಸೈಡ್ ನಿಲ್ಸ್ಕೊಂಡಿದ್ದಾರೆ ನೋಡಿ ಗಾಡಿಗಳೆಲ್ಲ. ಫುಲ್ ಪೂರ್ತಿ ಗಾಡಿ, ಎಷ್ಟೊಂದು ಗಾಡಿ ಇದೆ. ಆ ಕಡೆ ಮುಂದೆ ಇದೆ, ಈ ಕಡೆ ಇದೆ, ಎಲ್ಲ ಕಡೆ ಇದೆ. ಇದಕ್ಕೆ ಪಾರ್ಕಿಂಗ್ ಇಲ್ಲ, ರೋಡ್ ಸೈಡ್ ನಿಲ್ಸ್ಕೊಳ್ಳೋದು ಅಂತ ಹೇಳ್ತಾ ಇದ್ದಾರೆ ಸೆಕ್ಯೂರಿಟಿಗೆ ಹೋಗಿ ಕೇಳಿದ್ರೆ.
ಅಣ್ಣ.
ಸ್ಟವ್ ಪಾತ್ರೆ ಎಲ್ಲ ತೆಗಿ, ಒಳಗಡೆ ಅಡಿಗೆ ಮಾಡಕ್ ಬಿಡಲ್ವಂತೆ. ಒಳಗಡೆ ಏನೋ ಲೋಡ್ ಬಂದ್ರೆ ಕರೆದ್ರೆ ಅವರು.
ಹ್ಮ್.
ಈಗಲೇ ಮಾಡ್ಕೊಂಡು ಇಟ್ಕೊಬಿಡೋಣ.
ಹಾ ಸರಿ ಅಣ್ಣ. ಯಾವಾಗ ಕರೀತಾರೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಮಾಡ್ಬಿಡೋಣ.
ಸ್ಟವ್ ಪಾತ್ರೆ ಎಲ್ಲ ತೆಗಿ. ಯಾವ ಕರೀತಾರೋ ಗೊತ್ತಿಲ್ಲ, ಅವರೇ ಬಂದು ಕರ್ಕೊಂಡು ಹೋಗ್ತಾರಂತೆ. ಕಂಪ್ನಿಯವರೇನೆ. ಎಂಟ್ರಿ ಆಗೈತಂತೆ ಗಾಡಿ ನಂಬರ್ ಎಲ್ಲ.
ಹ್ಮ್.
ಫೋನ್ ಮಾಡಿದ್ದೆ ಅವನ ಆಫೀಸ್ ಅವನಿಗೆ.
ಹ್ಮ್.
ಅಡಿಗೆ ಮಾಡ್ಕೊಂಡು ಇಟ್ಕೊಬಿಡೋಣ ರಾತ್ರಿ ಊಟಕ್ಕೆಲ್ಲ.
ಹ್ಮ್ ಸರಿ. ಹ್ಮ್.
ರಂಗಪ್ಪ, ಆ ಮಿಗ ವೆಜಿಟಬಲ್ ಸಾಂಬಾರ್ ಮಾಡೋಣ.
ಅಣ್ಣ. ಹಾ.
ವೆಜಿಟಬಲ್ ಸಾಂಬಾರ್ ಮಾಡಕ್ಕೆ ಚಪ್ರದವರೆಕಾಯಿ, ಎಲೆಕೋಸು, ಆಲೂಗಡ್ಡೆ ಎಲ್ಲ, ಟೊಮಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀವಿ.
ಹಾ. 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 ಹಾ.
ಈಗ ಸ್ಟಾರ್ಟ್ ಮಾಡೋಣ. ಪಾತ್ರೆ ಬಿಸಿ ಆಗೈತೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ನಮ್ಗೆ ಎಷ್ಟು ಬೇಕೋ ಅಷ್ಟು.
ಒಗ್ಗರಣೆ ಹಾಕೋದ ಇದನ್ನೆಲ್ಲ?
ಹ್ಞೂ, ಎಲ್ಲ ಫಸ್ಟೇ ಒಗ್ಗರಣೆ ಹಾಕ್ಬಿಡೋದು.
ಹಾ.
ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳೋಣ.
ಹಾ.
ಎಣ್ಣೆ ಬಿಸಿ ಆಗೈತೆ, ಸಾಸಿವೆ ಹಾಕೊಳ್ಳೋಣ, ಮೆಣಸಿನ್ಕಾಯಿ ಹಾಕೋಣ, ಈರುಳ್ಳಿ ಹಾಕೋಣ.
ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗೈತೆ, ಟೊಮೊಟೊ ಹಾಕೊಳ್ಳೋಣ,
ಹ್ಮ್.
ತರಕಾರಿ ಹಾಕೊಳ್ಳೋಣ ರಂಗಪ್ಪ. ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪೌಡ್ರು, ಮಿರ್ಚಿ ಪೌಡ್ರು, ಸಾಂಬಾರ್ ಪೌಡ್ರು, ಗರಂ ಮಸಾಲ ಪೌಡ್ರು ತೊಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ. ಇನ್ನೊಂದು ಗ್ಲಾಸ್ ಕೊಡು. ಸಾಂಬಾರ್ ಫುಲ್ ರೆಡಿ ಆಯ್ತು ರಂಗಪ್ಪ, ಎಲ್ಲ ಕರೆಕ್ಟಾಗಿ ಆಗೈತೆ.
ಹಾಂ, ಎಲ್ಲ ಬಂದಿದೆ ಅಣ್ಣ? ಹಾಂ.
ಮೂರು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ಆರು ಗ್ಲಾಸ್ ನೀರು ಹಾಕು. ಮೂರು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಆರು ಗ್ಲಾಸ್ ನೀರಿಟ್ಟು ಅಕ್ಕಿ ಇಟ್ಬಿಡು.
ಹಾಂ. ಹ್ಞೂ. ಓಕೆ.
ಎಂಟು ನಲ್ವತ್ತಾಯ್ತು ತಗೋ ರಂಗಪ್ಪ, ಊಟ ಮಾಡೋಣ.
ಹಾಂ, ಬಾಣ ಲೋಡಿಂಗ್ ಅಂತ ಯಾಕೆ ಕರಲಿಲ್ಲ ಇವರು? ಊಟ ಎಲ್ಲ ಮಾಡಿ.
ಅವ್ನ್ ಸೆಕ್ಯೂರಿಟಿ ಬಂದು ಕರಿತಾನಂತೆ, ಬಂದು ಅವರೇ ಕರ್ಕೊಂಡು ಹೋಗ್ತಾರೆ ಟ್ರಾನ್ಸ್ಪೋರ್ಟ್ ಅವ್ರು.
ಹಾಂ.
ನಮ್ಗೇನು ಟೆನ್ಷನ್ ಇಲ್ಲ, ಮಲ್ಕೋಬೋದು. ಮೋಸ್ಟ್ಲಿ ಬೆಳಗ್ಗೆನೆ ಆಗೋದು ಅನ್ಸುತ್ತೆ ಲೋಡು, ಮಳೆ ಬರ್ತಾ ಐತೆ.
ಹಾಂ, ಮಳೆ ಬೇರೆ ಬರ್ತಾ ಇದೆ. ಏನಣ್ಣ ಅನ್ನ ಇಷ್ಟೊಂದು ಆಗುತ್ತೆ?
ಹೆಂಗಿದೆ ರಂಗಪ್ಪ ಮಿಕ್ಸ್ ವೆಜಿಟೇಬಲ್ ಸಾಂಬಾರು?
ಚೆನ್ನಾಗಿದೆ, ತರಕಾರಿ ಎಲ್ಲ ಬಂದಿದೆ.
ಹ್ಮ್ ತರಕಾರಿ ಬೆಂದೇ ಬೇಯುತ್ತೆ, ಹಾಕಿದ್ಮೇಲೆ ಟೇಸ್ಟ್ ಹೆಂಗೈತೆ?
ಹಾಂ, ಚೆನ್ನಾಗೈತೆ.
ಚೆನ್ನಾಯ್ತಾ?
ಹಾಂ.
ನಿಮ್ ಮನ್ಯಾಗ ಮಾಡ್ದಂಗ ಐತೇನಪ್ಪ?
ಓ, ಚೆನ್ನಾಗೈತೆ ಅಣ್ಣ. ಹೆಂಗಿದೆ ಅಣ್ಣ ತರಕಾರಿ ಸಾರು?
ಚೆನ್ನಾಯ್ತು ರಂಗಪ್ಪ, ಎಲ್ಲ ಮಿಕ್ಸ್ ಹಾಕಿದೀವಲ್ಲ, ಚೆನ್ನಾಗಿದೆ.
ಹಾಂ, ಚೆನ್ನಾಗೈತೆ.
ಫ್ರೆಂಡ್ಸು, ಒಂಬತ್ತು ಗಂಟೆಗೆ ಊಟ ಆಗೋಯ್ತು ಇವತ್ತು ಬೇಗ. ಯಾಕಂದ್ರೆ ಲೋಡಿಂಗ್ಗೆ ಅವರು ಬಂದ್ ಕರೀತಾರಂತೆ, ಕರಿಯೋ ಗಂಟೆ ಇಲ್ಲೇ ಮಲ್ಕೋಬೇಕು ನಾವು ರೋಡಲ್ಲಿ. ಇಷ್ಟು ದೊಡ್ಡ ಕಂಪ್ನಿ ಇದೆ, ಒಂದು ಪಾರ್ಕಿಂಗ್ ಇಲ್ಲ, ರೋಡ್ ಸೈಡ್ ಎಲ್ಲ ಗಾಡಿ ನಿಂತಿದ್ದಾವೆ. ನಾವು ರೋಡ್ ಸೈಡೆ ಹಾಕೊಂಡಿದ್ದೀವಿ. ಮತ್ತೆ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಅಲ್ಲಿ ಕ್ವಶನ್ ಕೇಳ್ತಾ ಇದ್ದೀರಾ, ಆನ್ಸರ್ ಮಾಡಿ ಅಂತ ಕೆಲವರೆಲ್ಲ. ಖಂಡಿತ ಮಾಡ್ತೀನಿ ಈ ವಿಡಿಯೋದಲ್ಲಿ, ಇವಾಗಲೇ ಕಮೆಂಟ್ ಮಾಡ್ತೀನಿ. ಇನ್ಮೇಲೆ ಈ ವಿಡಿಯೋದು ನೆಕ್ಸ್ಟ್ ಏನೇನ್ ಕಮೆಂಟ್ ಮಾಡ್ತೀರಾ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ ಕಮೆಂಟ್ಗಳಿಗೆ. ಹರೀಶ್ ಎಂ ಅಂತ ಕಮೆಂಟ್ ಮಾಡಿದೀರಾ, ಅವನು ರಾಜ ಯಾಕೆ ಬಿಟ್ಟೋದ ಬ್ರೋ ಅಂತ ಹೇಳ್ಬಿಟ್ಟು. ಅವನು ಯಾಕೆ, ಅವನೇನು ಬಿಟ್ಟೋಗ್ಲಿಲ್ಲ, ಇರಕ್ ರೆಡಿ ಇದ್ದ. ಮತ್ತೆ ಎರಡ್ ಸತಿ ಫೋನ್ ಮಾಡಿದ್ದ ಬರ್ತೀನಿ ಅಂತ ಹೇಳ್ಬಿಟ್ಟು. ಯಾಕೆ ಅಂದ್ರೆ ಅವನು ಸೋಲಾಪುರಲ್ಲಿ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡಿಸ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಎಣ್ಣೆ ಕುಡ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಪ್ರಾಬ್ಲಮ್ ಮಾಡ್ದ. ಅದಕ್ಕೋಸ್ಕರನೇ ಅವ್ನಿಗೆ ಬೇಡಪ್ಪ, ಈ ತರ ಡ್ರಿಂಕ್ಸ್ ಎಲ್ಲ ಓವರ್ ಮಾಡ್ಕೊಂಡಿರೋದಾದ್ರೆ ಬೇಡ ಅಂತ ಹೇಳ್ಬಿಟ್ಟು ನಾನೇ ಕಳಿಸ್ಬಿಟ್ಟೆ ಹರೀಶ್ ಅವ್ರೆ.
ಸುರೇಶ್ ರೇವತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ರಂಗಪ್ಪ ಅವನು ನಿನ್ನ ಜೊತೆ ಏಕಾದ್ರೂ ಬಂದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ತಾನೆ, ಪಾಪ ಅವನು ಮುಖ ನೋಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನ ಹತ್ರನೇ ಆನ್ಸರ್ ಮಾಡಿಸ್ತೀನಿ. ಮತ್ತೆ ರಂಗಪ್ಪಗೆಲ್ಲ ಅಡಿಗೆ ಬರುತ್ತೆ, ನೀವು ನಿನಗೆ ಹೇಳಿದರೆ ಮತ್ತೆ ನೀನು ಅವನು ಕೂಡ ಅಡಿಗೆ ಮಾಡಿಸ್ತೀಯ ಅಂತ ಅವನು ಮಾಡಲ್ಲ ಎಲ್ಲ, ಅದಕ್ಕೆಲ್ಲ ಅವನೇ ಅವನ್ ಆನ್ಸರ್ ಕೊಡಬೇಕು. ಶ್ರಾವಣ ಮಾಸ ಮುಗೀತು, ಈಗಾದ್ರೂ ಚಿಕನ್ ಮಾಡಿ ಊಟ ಮಾಡಿಸಿ. ಖಂಡಿತ ಮಾಡ್ಸೋಣ, ಅದಕ್ಕೇನೆ ತೊಂದರೆ ಇಲ್ಲ, ಚಿಕನ್ ಊಟ ಮಾಡಿಸ್ತೀನಿ. ಹರೀಶ್ ಎಂ ಅಂತ ಕಮೆಂಟ್ ಮಾಡಿದ್ದೀರಾ. ಬ್ರದರ್ ನಿಮ್ಮ ಹೆಲ್ಪರ್ಗೆ ಜಾಕು ಎತ್ತಕ್ ಬರಲ್ವಾ? ಖಂಡಿತ ಬರಲ್ಲ ಅವನಿಗೆ, ಯಾಕಂದ್ರೆ ಅವನು ಮೋಟ್ರ್ ಲೈನಿಗೆ ಬಂದಿರೋದೇ ಫಸ್ಟು, ಅವನಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಏನಿಲ್ಲ. ಅವನ ಹತ್ರನೇ ಮಾತಾಡಿಸ್ತೀನಿ, ಜಾಕ್ ಎತ್ತಕ್ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನೀವೇ ಕೇಳಿ. ಮತ್ತೆ ಹರೀಶ್ ಅವರೇ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಚೈಲ್ಡ್ಹುಡ್ ಲೈಫು, ಎಜುಕೇಶನ್ನು ಮತ್ತೆ ಲಾರಿ ಡಿಪಾರ್ಟ್ಮೆಂಟ್ಗೆ ಹೇಗೆ ಬಂದ್ರಿ ಅಂತ ನಿಮ್ಮ ಲೈಫ್ ಸ್ಟೋರಿ ಹೇಳೋದು ಹೇಳ್ಬೋದು ಬ್ರದರ್. ಖಂಡಿತ ಹೇಳ್ತೀನಿ ಬ್ರದರ್, ಒಂದು ಎಪಿಸೋಡ್ ಮಾಡೋಣ, ಅದಕ್ಕೆ ಒಂದು ವಿಡಿಯೋ ಮಾಡೋಣ, ಖಂಡಿತ ಮಾಡ್ತೀನಿ ಬ್ರದರ್. ಪ್ರಮೋದ್ ಪೊಲೀಸ್ ಅನ್ ಪೊಲೀಸ್ ಅಂತ ಕಮೆಂಟ್ ಮಾಡಿದ್ದೀರಾ. ಸರ್ ಡ್ರೈವಿಂಗ್ ಬಗ್ಗೆ ಹೇಳ್ಕೊಡಿ ಪ್ಲೀಸ್, ಬ್ರೇಕ್ ಅಪ್ಲೈ ಮಾಡೋದು ಹೇಗೆ, ರೋಡ್ ಬೇಸ್ ರೋಡ್ ಬೇಸ್ ಮೇಲೆ ಗೇರ್ ಶಿಫ್ಟಿಂಗ್ ಅಂಡ್ ಎಲ್ಲದರ ಬಗ್ಗೆನೂ ಡ್ರೈವಿಂಗ್ ಮಾಡ್ತಾನೆ ಪ್ರಾಕ್ಟಿಕಲಿ ಹೇಳ್ಕೊಡಿ. ಖಂಡಿತ ನನ್ನ ಜೊತೆ ಹೆಲ್ಪರ್ ಬರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇರ್ತೀನಿ, ಟ್ರೈನಿಂಗ್ ಕೊಡ್ತಾ ಇರ್ತೀನಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ, ವಿಡಿಯೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಗುರು ರಾಘವ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ಹಲೋ ಸರ್, ಈ ಪ್ರಶ್ನೆ ನಾನು ತುಂಬಾ ದಿನಗಳಿಂದ ಕೇಳಬೇಕು ಅಂದ್ಕೊಂಡಿದ್ದೆ. Day and night long route duty ಮಾಡೋ ಲಾರಿ ಡ್ರೈವರ್ಗಳು ಸ್ವಯಂ ರಕ್ಷಣೆಗಾಗಿ ವೆಪನ್ಸ್ ಇಟ್ಟಿರುತ್ತಾರೆ ಅಂತ ಕೇಳಿದ್ದೇನೆ, ಎಷ್ಟು ನಿಜ ಸರ್? ನೀವು ರಿಪ್ಲೈ ಮಾಡಬೇಕು. ಖಂಡಿತ ಮಾಡ್ತೀನಿ ಗುರು ರಾಘವ್ ಅವರೇ. ನಾವೇನು ನಾನೇನು ವೆಪನ್ಸ್ ಏನು ಮಾಡ್ಕೊಂಡಿಲ್ಲ, ಸಿಂಪಲ್ ಆಗಿ ನೋಡಿ ಇದೊಂದು ಇರುತ್ತೆ, ಇದನ್ನ ಇಲ್ಲಿ ರೈಟ್ ಸೈಡ್ ಅಲ್ಲಿ ಹಾಕಿಟ್ಟಿರ್ತೀನಿ ಎಮರ್ಜೆನ್ಸಿಗೆ ಏನೇನು ಬೇಕಾಗುತ್ತೆ ಅಂತ. ಒಂದ್ ಸ್ವಲ್ಪ ಖಾರದ ಪುಡಿನ ಪೇಪರ್ ಅಲ್ಲಿ ಇಲ್ಲ ಅಂದ್ರೆ ಬಾಕ್ಸ್ ಅಲ್ಲಿ ಇಲ್ಲಿ ಇಟ್ಟಿರ್ತೀನಿ ಮುಂದಾಗಡೆ, ಅಷ್ಟೇ ಬಿಟ್ರೆ ಇನ್ನೇನು ಇಟ್ಕೊಂಡಿಲ್ಲ. ಒಂದು ಸಿಂಪಲ್ ಆಗಿ ಇಲ್ಲೊಂದು ಪೈಪ್ ಇದೆ ನನ್ನ ಹತ್ರ, ಎಮರ್ಜೆನ್ಸಿಗೆ ನನ್ನ ರಕ್ಷಣೆಗೆ ಇಲ್ಲಿ ಇಟ್ಕೊಂಡು ಸ್ಟೀಲ್ ರಾಡು ಎಮರ್ಜೆನ್ಸಿಗೆ. ನಮ್ ಬಾಳ ಒಬ್ನೇ ಹೋಗ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಅಷ್ಟು ಬಿಟ್ರೆ ಇನ್ನೇನು ಇಟ್ಕೊಂಡಿರಲ್ಲ ನಾವು. ಸರ್ದಾರ್ಗಳೆಲ್ಲ ಅವರು ಒಂದು ಲಾಂಗ್ ಇಟ್ಟಿರ್ತಾರೆ, ಖಂಡಿತ ನಾನು ತುಂಬಾ ನೋಡಿದೀನಿ, ಆ ತುಂಬಾ ಗಾಡಿಗಳಲ್ಲಿ ಲಾಂಗುಗಳೆಲ್ಲ ಇಟ್ಕೊಂಡಿರ್ತಾರೆ. ಆಕ್ಚುಲಿ ರೂಲ್ಸ್ ಪ್ರಕಾರ ನಾವು ಇಡಬಾರ್ದು, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಲಾಂಗು ಮಚ್ಚು ಎಲ್ಲ ಗಾಡಿನಲ್ಲಿ. ಅದಕ್ಕೂ ಅಫೆನ್ಸ್ ಇದೆ, ದೊಡ್ಡ ಅಫೆನ್ಸ್ ಇದೆ, ಅದೊಂದು ನಾವು ಇಟ್ಕೊಳ್ಳಂಗಿಲ್ಲ.
ನೈಟ್ ಅಲ್ಲಿ ಗಾಡಿ ಓಡಿಸ್ಬೇಕು ಅಂದ್ರೆ ಲೆಫ್ಟ್ ಸೈಡ್ ಡೋರು ಲಾಕ್ ಮಾಡಿರ್ತೀನಿ ನಾನು ಯಾವಾಗ್ಲೂ. ಜಾಲರಿ ಎಳೆದ್ಬಿಟ್ಟು ಅದಿದೆಯಲ್ಲ ಫುಲ್ಲು ಲಾಕ್ ಮಾಡಿರ್ತೀನಿ ನೈಟಲ್ಲಿ. ಏಳು ಗಂಟೆ ಆಯ್ತು ಅಂದ್ರೆ ಲಾಕೆ ನಾವು. ಆ ಒಬ್ನೇ ಇದ್ರು ಅಷ್ಟೇ, ಇಬ್ರಿದ್ರು ಅಷ್ಟೇ ಲಾಕ್ ಮಾಡಿಸ್ತೀನಿ. ರೈಟ್ ಸೈಡ್ ಮಾತ್ರ ಇದು ಡೋರ್ ಓಪನ್ ಇರುತ್ತೆ. ಸ್ವಲ್ಪ ಬೇಕಾದಾಗ ಓಪನ್ ಮಾಡ್ತೀವಿ, ಬೇಕಿಲ್ದಾಗ ಕ್ಲೋಸ್ ಮಾಡ್ಕೊಂತೀವಿ. ಆ ಥರ ಇಲ್ಲಿ ತನಕ ನಾನು ಸುಮಾರು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಎಕ್ಸ್ಪೀರಿಯನ್ಸ್ ನಮ್ಗೆ. ಇಲ್ಲಿ ತನಕ ಎಂದೂ ಆಗಿಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ ನಮ್ ಗಾಡಿನಲ್ಲಿ. ಆ ಥರ ಯಾವ್ದು ಘಟನೆಗಳು ಯಾವ್ದು ನಡೆದಿಲ್ಲ. ಇನ್ನ ನಾನು ಫ್ಯೂಚರ್ಗೆ ಏನ್ ಮಾಡೋಣ ಅಂತ ಇದ್ದೀನಿ ಅಂದ್ರೆ, ನಮ್ ಗಾಡಿಗೆ C C T V fit ಮಾಡ್ಸೋಣ ಅಂತ ಇದ್ದೀನಿ. ಡ್ಯಾಶ್ ಬೋರ್ಡ್ಗೆ ಮುಂದಗಡೆ ಒಂದು, ಒಳಗಡೆ ಒಂದು, ಒಳಗಡೆ ಒಂದು, ಒಂದೆರಡು, ಒಂದು, ಆ ಕಡೆ ಈ ಕಡೆ ಸೈಡಲ್ಲಿ ಒಂದು, ಟೋಟಲ್ ನಾಲ್ಕು ಕ್ಯಾಮ್ರಾ, ಬ್ಯಾಕಲ್ಲಿ ಒಂದು ಐದು ಕ್ಯಾಮ್ರಾ ಫಿಟ್ ಮಾಡ್ಸೋಣ ಅಂತ ಇದ್ದೀನಿ ಸಿ ಸಿ ಟಿವಿನ. ಸ್ನೇಹಿತರೆ, ನೀವು ಕೇಳಿದ ಪ್ರಶ್ನೆಗೆಲ್ಲ ಆನ್ಸರ್ ಮಾಡಿದ್ದೀನಿ. ಆದಷ್ಟು ಇನ್ಮೇಲೆ ನೀವೇನ್ ಕಮೆಂಟ್ಸ್ ಮಾಡ್ತೀರಾ ಅದ್ರ ಬಗ್ಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ರಿಪ್ಲೈ ಮಾಡೋಣ ಅಂತ ಇದ್ದೀನಿ. ಯಾಕಂದ್ರೆ ಕ್ಯೂ ಎನ್ ಎ ಮಾಡೋವಷ್ಟು ಟೈಮ್ ಇಲ್ಲ ನನಗೆ. ಯಾಕಂದ್ರೆ ಗಾಡಿನೂ ನೋಡ್ಬೇಕು, ಮನೆ ಕಡೆ ನೋಡ್ಬೇಕು, ಎಲ್ಲ ನೋಡ್ಬೇಕು. ಈ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ ನನ್ಗೆ. ಕೆಲ್ಸಗಳು ಜಾಸ್ತಿ ಇದ್ದಾಗ ಒಬ್ಬನೇ ಇದ್ರಂತೂ ಆಗೋದೇ ಇಲ್ಲ. ಅವಾಗ ಅವಾಗ ಅದಕ್ಕೆ ಗ್ಯಾಪ್ ಆಗ್ಬಿಡ್ತದೆ. ನನ್ನ ಕೆಲ್ಸಗಳು ಜಾಸ್ತಿ ಇದ್ದಾಗ ಯೂಟ್ಯೂಬ್ನ ಆ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ, ಸುಮ್ನಾಗ್ಬಿಡ್ತೀನಿ, ಯೂಟ್ಯೂಬ್ ಮಾಡೋದೇ ಬಿಟ್ಬಿಡ್ತೀನಿ. ರಂಗಪ್ಪ, ನೀನೇ ಆನ್ಸರ್ ಮಾಡ್ಬೇಕು, ಜಾಕೆ ತಕ್ ಬರಲ್ವಾ ಅಂತ ಕೇಳ್ತಾ ಇದಾರೆ ನಿಮ್ ಹೆಲ್ಪರ್ಗೆ.
ಹಾ ಅಣ್ಣ. ಇಲ್ಲ ಅಣ್ಣ, ಬರುತ್ತೆ.
ಬರುತ್ತಾ?
ಹಾ, ನೋಡ್ಕೊಂಡಿದ್ದೇನೆ.
ಅಲ್ಲಿ ಯಾವಾಗ ಮಾಡಿದ್ಯಪ್ಪ? ನಾನಂತೂ ಒಂದ್ ದಿವಸನೂ ನೋಡೇ ಇಲ್ಲ.
ಏ ಇಲ್ಲ, ನಾನು ಬೇರೆ ಕಡೆಗೆ ಹೋಗ್ತಿದ್ನಲ್ಲ, ಅವಾಗ ಮಾಡಿದ್ದೀನಿ.
ಯಾವ ಗಾಡಿಗೆ?
ಇದು
ಒಂದೇ ತಿಂಗಳು ನೀನ್ ಓಡ್ಸಿರೋದ್ ಗಾಡಿ ಅಂತ್ಯ?
ಅದು ಬಿಟ್ಟು ಬೇರೆ ಫಸ್ಟು
ದೊಡ್ಡ ಗಾಡಿದೆಲ್ಲ ಗೊತ್ತಾ ನಿನ್ಗೆ?
ಅಲ್ಪ ಸ್ವಲ್ಪ ಗೊತ್ತು ಅಷ್ಟೇ, ಪೂರ್ತಿ ಗೊತ್ತಿಲ್ಲ.
ಆ ಪೂರ್ತಿ ಗೊತ್ತಿಲ್ಲ.
ಹ್ಮ್ ಬೇಸಿಕ್ ಗೊತ್ತು ಅಷ್ಟೇ ಸುಮಾರಾಗಿ.
ಹ್ಮ್ ಹಾ ಸುರೇಶ್ ಅಣ್ಣ ಚಿಕನ್ ಕೊಡ್ಸಲ್ಲ ಚಿಕನ್ ಕೊಡ್ಸಲ್ಲ ಅಂತ ಹೇಳ್ತಾ ಇದಾರೆ. ರಂಗಪ್ಪ ಬೇಜಾರಾಗಿದ್ದಾನೆ ಅಂತ. ನೀನೇ ಹೇಳ್ಬಿಡು ಆನ್ಸರ್ ಮಾಡೋ ಇದಕ್ಕೆ.
ಇವತ್ತು ಕೊಡ್ಸ್ತಾರ ಅಣ್ಣ, ಮಧ್ಯಾಹ್ನ ತಿಂದೆ, ಚೆನ್ನಾಗಿತ್ತು.
ದಮ್ ಬಿರಿಯಾನಿ ತಿನ್ನೋ ಅಂದ್ರೆ ಬೇಡ ಅಂದೆ.
ಏ ಯಾವಾಗ ನಾನು ನೋಡೋಣ, ಚಿಕನ್ ಸಾಂಬಾರೇ ಚೆನ್ನಾಗಿತ್ತು. ಚಿಕನ್ ಸಾಂಬಾರೇ ಚೆನ್ನಾಗಿತ್ತಣ್ಣ.
ಹ್ಮ್ ಸರಿನಪ್ಪ, ಓಕೆ, ನಿನ್ನಿಷ್ಟ.
ಇಲ್ಲ, ಚೆನ್ನಾಗಿತ್ತು ಅದೇ ಸರ್.
ಸ್ನೇಹಿತರೆ, ನೀವು ಕೇಳಿದ ಪ್ರಶ್ನೆಗೆಲ್ಲ ಆನ್ಸರ್ ಮಾಡಿದ್ದೀನಿ. ಆದಷ್ಟು ಇನ್ಮೇಲೆ ನೀವೇನ್ ಕಮೆಂಟ್ಸ್ ಮಾಡ್ತೀರಾ ಅದ್ರ ಬಗ್ಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ರಿಪ್ಲೈ ಮಾಡೋಣ ಅಂತ ಇದ್ದೀನಿ. ಯಾಕಂದ್ರೆ ಕ್ಯೂ ಎನ್ ಎ ಮಾಡೋವಷ್ಟು ಟೈಮ್ ಇಲ್ಲ ನನಗೆ. ಯಾಕಂದ್ರೆ ಗಾಡಿನೂ ನೋಡ್ಬೇಕು, ಮನೆ ಕಡೆ ನೋಡ್ಬೇಕು, ಎಲ್ಲ ನೋಡ್ಬೇಕು. ಈ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ ನನ್ಗೆ. ಕೆಲ್ಸಗಳು ಜಾಸ್ತಿ ಇದ್ದಾಗ ಒಬ್ಬನೇ ಇದ್ರಂತೂ ಆಗೋದೇ ಇಲ್ಲ. ಅವಾಗ ಅವಾಗ ಅದಕ್ಕೆ ಗ್ಯಾಪ್ ಆಗ್ಬಿಡ್ತದೆ. ನನ್ನ ಕೆಲ್ಸಗಳು ಜಾಸ್ತಿ ಇದ್ದಾಗ ಯೂಟ್ಯೂಬ್ನ ಆ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ, ಸುಮ್ನಾಗ್ಬಿಡ್ತೀನಿ, ಯೂಟ್ಯೂಬ್ ಮಾಡೋದೇ ಬಿಟ್ಬಿಡ್ತೀನಿ. ಸ್ನೇಹಿತರೆ, ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ಆನ್ಸರ್ ಮಾಡಿದ್ದೀನಿ. ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು. ಆ ನಾ ಒಂಬತ್ತು ಗಂಟೆ ಆಯ್ತು ಇವತ್ತು, ರೆಸ್ಟ್ ರೆಸ್ಟಲ್ಲೇ ಇದ್ದೀವಿ, ಆರಾಮಾಗಿ ಫ್ರೀ ಇದ್ದೀವಿ. ಇವತ್ತಾದ್ರೂ ಒಂದ್ ದಿವಸ ಕಣ್ತುಂಬ ನಿದ್ದೆ ಮಾಡೋಣ, ಅಲ್ಲಿ ಬೇಗ ಮಲ್ಗೋಣ ಅಂತ ಹೇಳ್ಬಿಟ್ಟು ಗುಡ್ ನೈಟ್ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಲೋಡ್ ಆದ್ಮೇಲೆ ಸಿಗೋಣ. Thank you, good bye, good night.